ಒಂದಾನೊಂದು ಕಾಲದಲ್ಲಿ ರಮೇಶ್ ಮತ್ತೆ ಸುರೇಶ್ ಇಬ್ಬರು ಒಳ್ಳೆ ಸ್ನೇಹಿತರಿದ್ರು. ಅವರಿಬ್ರು ಜೊತೆಯಲ್ಲಿ ಲಾಲಾರವರ ಹೊಲದಲ್ಲಿ ಕೆಲಸ ಮಾಡ್ತಿದ್ರು. ಅವರಿಬ್ರು ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ತುಂಬಾನೇ ಕಷ್ಟ ಪಡ್ತಾ ಇದ್ರು. ಮತ್ತೆ ಸಾಯಂಕಾಲ ಆಗ್ತಿದ್ದಂಗೆ ಲಾಲಾ ಅವರಿಬ್ಬರಿಗೆ ಕಾಸು ಕೊಡ್ತಾ ಇದ್ರು. ಮತ್ತಿಬ್ಬರು ಜೊತೆಯಲ್ಲಿ ಮನೆಗೆ ಹೋಗ್ತಿದ್ರು. ಇದು ಅವರ ಪ್ರತಿದಿನದ ದಿನಚರಿಯಾಗಿತ್ತು. ಇಬ್ಬರ ಆರ್ಥಿಕ ಪರಿಸ್ಥಿತಿಯು ತುಂಬಾ ಕೆಟ್ಟದಾಗಿತ್ತು. ಒಂದು ದಿನ ಇಬ್ರು ಸ್ನೇಹಿತರು ಊಟ ಮಾಡ್ತಾ ಇದ್ರು.
ಏನಾಯ್ತು ಗೆಳೆಯ, ಇವತ್ತು ತುಂಬಾ ಯೋಚನೆ ಮಾಡ್ತಾ ಇದ್ಯಾ?
ಏನ್ ಹೇಳಲಿ ರಮೇಶಣ್ಣ, ಅದೇ ದೇವಿದು ದಿನ ಇರೋ ಕಿರಿಕಿರಿ, ಈ ಜೀವನನೇ ಬೇಸರ ಆಗ್ಬಿಟ್ಟಿದೆ.
ಗೆಳೆಯ, ಇದರಲ್ಲಿ ಅತ್ತಿಗೆದೇನ್ ತಪ್ಪಿದೆ? ನಮ್ಮ ಸ್ಥಿತಿನೇ ಹಾಗಿದೆ. ನಾವು ಒಂದು ದಿನ ದುಡಿದೆ ಹೋದ್ರೆ ಮನೆಯಲ್ಲಿ ತಿನ್ನೋದಕ್ಕೂ ಸಹ ಏನೂ ಇರೋದಿಲ್ಲ.
ನಾವು ಪಟ್ಟಣಕ್ಕೆ ಹೋಗಿ ಕೆಲಸ ಮಾಡೋ ಹಾಗಿದ್ದಿದ್ರೆ?
ಪಟ್ಟಣದಲ್ಲಿ ನಾವು ಕಷ್ಟಪಟ್ಟು ದುಡಿದ್ರೆ ಒಳ್ಳೆ ಹಣ ಸಿಗ್ಬಹುದಾ?
ಹಾ, ನಮ್ಮ ಪಕ್ಕದ ಮನೇಲೊಬ್ಬ ಇದ್ನಲ್ಲ ಅವನು ನಂದನ್, ಅವನು ಪಟ್ಟಣಕ್ಕೆ ಹೋಗಿದ್ದ. ಮತ್ತು ಎರಡೇ ತಿಂಗಳಲ್ಲಿ ಅವನು ಎಷ್ಟು ದುಡ್ಡು ಸಂಪಾದನೆ ಮಾಡ್ಕೊಂಡು ಬಂದ ಅಂದ್ರೆ ಅವನೊಂದು ಸ್ವಂತ ಮನೆನೇ ಕಟ್ಟಿಸ್ಕೊಂಡ್ಬಿಟ್ಟ ಅವನು.
ಗೆಳೆಯ, ಇದಂತೂ ತುಂಬಾನೇ ಒಳ್ಳೆ ವಿಷಯ. ನಾವಿಬ್ರು ಕೂಡ ಯಾಕೆ ಪಟ್ಟಣಕ್ಕೆ ಹೋಗ್ಬಾರ್ದು? ಒಳ್ಳೆ ದುಡ್ಡು ಸಂಪಾದನೆ ಮಾಡ್ಕೊಂಡ್ ಬರ್ಬಾರ್ದು?
ಈ ಉಪಾಯನೂ ಚೆನ್ನಾಗೇ ಇದೆ. ನಾನು ನನ್ನ ಹೆಂಡತಿ ಹತ್ರ ಒಂದ್ಸರಿ ಮಾತಾಡ್ತೀನಿ, ಆಮೇಲೆ ನಾವಿಬ್ರು ಹೊರಟು ಬಿಡೋಣ.
ಸುರೇಶ್ ತನ್ನ ಮನೆಗೆ ಹೋದ.
ವಿಮಲಾ, ಒಂದು ವಿಷಯ ಗೊತ್ತಾ? ಇವತ್ತು ನಾನು ಮತ್ತೆ ರಮೇಶ್ ಸೇರಿ ಒಂದು ನಿರ್ಧಾರ ಮಾಡಿದ್ವಿ.
ಏನ್ ನಿರ್ಧಾರ?
ಪಟ್ನಕ್ಕೆ ಹೋಗಿ ಕೆಲಸ ಮಾಡೋ ನಿರ್ಧಾರ.
ನಿಜಾನಾ? ಹಾಗಾದ್ರೆ ನಾವು ಅವನ್ ಥರ ಶ್ರೀಮಂತರಾಗೋಗ್ತೀವಾ? ಹಾಗಾದ್ರೆ ನಮ್ ಹತ್ರನೂ ದುಡ್ಡಿರುತ್ತೆ, ಒಡ್ವೆ ಇರುತ್ತೆ, ಓಡಾಡಕ್ಕೆ ಕಾರು ಇರುತ್ತೆ. ಅರೇ ವಾ!
ಅರೆ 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 ಅರೆ, ಇರು, ಸ್ವಲ್ಪ ಸಮಾಧಾನ ಮಾಡ್ಕೋ. ಇನ್ನೂ ನಾವಿಬ್ರು ಹೋಗೋಕೆ ಗತಿ ಇಲ್ಲ. ನೀನ್ ನೋಡಿದ್ರೆ ಆಗ್ಲೇ ಇಷ್ಟೊಂದು ಕನಸುಗಳು ಕಟ್ಕೋತಾ ಇದೀಯಾ.
ಸುರೇಶ್ನ ಹೆಂಡತಿ ತುಂಬಾ ಖುಷಿಯಾಗಿದ್ಲು. ಮತ್ತೆ ಸ್ವಲ್ಪ ದಿನಗಳಲ್ಲಿ ರಮೇಶ್ ಮತ್ತೆ ಸುರೇಶ್ ಇಬ್ಬರು ನಗರಕ್ಕೆ ಹೊರಟ್ರು. ಇಬ್ರು ನಗರಕ್ಕೆ ಹೋದ್ರು ಮತ್ತವ್ರಿಗೆ ಇಲ್ಲಿ ಯಾವ ಕೆಲ್ಸ ಸಿಗುತ್ತೋ ಅದನ್ನೆಲ್ಲ ಮಾಡ್ತಿದ್ರು. ಇಬ್ರು ಖುಷಿಯಾಗಿದ್ರು, ಯಾಕಂದ್ರೆ ನಗರದಲ್ಲಿ ಅವ್ರಿಗೆ ಹೆಚ್ಚು ಹಣ ಸಿಗ್ತಾ ಇತ್ತು. ನೋಡ್ತಾ ನೋಡ್ತಾ ಒಂದು ತಿಂಗಳು ಕಳೆದೇ ಹೋಯ್ತು.
ನನಗೆ ಊರಿಂದು ತುಂಬಾ ನೆನಪಾಗ್ತಾ ಇದೆ.
ನನಗೂ ಕೂಡ. ಇಷ್ಟು ದಿನದಲ್ಲಿ ನಾವಿಬ್ರು ಸಾಕಷ್ಟು ಸಂಪಾದನೆ ಮಾಡಿದ್ದೀವಿ ಅನ್ಸುತ್ತೆ ಅಲ್ವಾ?
ಹಾ ಸರಿ ನಡಿ, ಹಾಗಿದ್ರೆ ನಾವು ಊರಿಗೆ ವಾಪಸ್ ಹೋಗೋಣ.
ಹಾ,
ಇಬ್ರು ಊರಿನ ಹೊರಗಡೆಗೆ ಬಂದ್ರು.
ನಾವೀಗ ಒಂದು ತಿಂಗಳ ನಂತರ ಊರಿಗೆ ಮತ್ತೆ ಬರ್ತಾ ಇದ್ದೀವಿ.
ಎಷ್ಟು ಚೆನ್ನಾಗಿ ಅನ್ನಿಸ್ತಾ ಇದೆ ಅಲ್ವಾ?
ಹೌದು ಗೆಳೆಯ, ಆದ್ರೆ ನನಗೆ ಒಂದೇ ಒಂದು ಚಿಂತೆ ತುಂಬಾ ಸತಾಯಿಸ್ತಾ ಇದೆ.
ಏನು ಚಿಂತೆ ಅದು?
ಏನಂದ್ರೆ, ಎಲ್ಲಿ ನಾನು ಈ ಎಲ್ಲಾ ದುಡ್ಡನ್ನು ಒಂದೇ ತಿಂಗಳಲ್ಲಿ ಖರ್ಚು ಮಾಡ್ಬಿಡ್ತೀನೋ ಅಂತ.
ಹೌದು ಅಣ್ಣ, ಇದು ಆಗೋ ಸಾಧ್ಯತೆಗಳೇನೋ ಇದೆ.
ಹಾಗಾದ್ರೆ ನಾವೊಂದು ಕೆಲ್ಸ ಮಾಡೋಣ. ಇಲ್ಲಿ ಈ ಮರ ಏನಿದೆಯಲ್ಲ, ಇದರಲ್ಲಿ ನಾವು ನಮ್ಮ ಅರ್ಧ ಸಂಪಾದನೆಯನ್ನ ಬಚ್ಚಿಟ್ಬಿಡೋಣ. ಮತ್ತೆ ಒಂದು ತಿಂಗಳ ನಂತರ ಬಂದ್ಬಿಟ್ಟು ಇಲ್ಲಿಂದ ಅದನ್ನ ತಗೊಂಡ್ಬಿಡೋಣ.
ಹಾ, ಇದಂತೂ ತುಂಬಾನೇ ಒಳ್ಳೆ ಸಲಹೆ.
ಇಬ್ರೂ ತಮ್ಮ ತಮ್ಮ ಪಟ್ಟಣದಲ್ಲಿದ್ದಂತಹ ಸ್ವಲ್ಪ ಕಾಸುಗಳನ್ನ ಇಟ್ಕೊಂಡು ಉಳಿದ ಹಣವನ್ನ ಮರದ ಪೊಟರೆಯಲ್ಲಿ ಬಚ್ಚಿಟ್ಬಿಟ್ರು. ಇಬ್ರು ಮನೆಗ್ ಬಂದ್ರು, ಖುಷಿಯಿಂದ ಜೀವನ ಮಾಡ್ತಿದ್ರು. ಈಗ ಹದಿನೈದು ದಿನ ಕಳೆದು ಹೋಗಿತ್ತು. ಮತ್ತೆ ಸುರೇಶ್ ತನ್ನ ಪತ್ನಿ ಜೊತೆ ಕೂತ್ಕೊಂಡಿದ್ದ.
ಹ್ಮ್, ನೀವು ತಂದಿರೋ ಈ ದುಡ್ಡಲ್ಲಿ ನಾನೊಂದ್ ಹಾರ, ನೆಕ್ಲೆಸು ಏನೂ ತಗೊಳಕ್ಕಾಗಲ್ಲ. ಹ್ಮ್.
ನಿನಗೆ ಯಾರು ಹೇಳಿದ್ದು ನಾನು ಬರೀ ಇಷ್ಟೇ ಸಂಪಾದನೆ ಮಾಡ್ಕೊಂಡು ಬಂದಿರೋದು ಅಂತ?
ಅಂದ್ರೆ?
ರಮೇಶ್ ಮತ್ತೆ ನಾನು ನಮ್ಮ ಸಂಪಾದನೆಯಲ್ಲಿ ಅರ್ಧ ದುಡ್ಡನ್ನ ಬಚ್ಚಿಟ್ಟಿದ್ದೀವಿ.
ಯಾಕೆ?
ಯಾಕಂದ್ರೆ ನಮಗನ್ನಿಸ್ತಾ ಇತ್ತು ನಮ್ಮಿಂದ ಎಲ್ಲ ದುಡ್ಡು ಬೇಗ ಖರ್ಚಾಗ್ಬಿಡತ್ತೆ ಅಂತ.
ಹೌದಾ? ಹಾಗಾದ್ರೆ ರಮೇಶಣ್ಣನ್ ದುಡ್ಡು ಕೂಡ ಅಲ್ಲೇ ಇರುತ್ತೆ ಅಲ್ವಾ? ಅಂದ್ರೆ ಎರಡರಷ್ಟು ದುಡ್ಡು!
ಸುರೇಶ್ ರಾತ್ರಿ ಆ ಮರದತ್ರ ಹೋದ ಮತ್ತೆ ಆ ಮರದ ಪೊಟ್ರೆಯಲ್ಲಿದ್ದ ಇಬ್ಬರ ಹಣವನ್ನು ತಗೊಂಡ. ಈಗ ಒಂದು ತಿಂಗಳಾಗಿತ್ತು. ಇಬ್ರು ಆ ಮರದ ಹತ್ರ ಬಂದ್ರು. ಮೊದ್ಲು ರಮೇಶ್ ಆ ಮರದ ಪೊಟ್ರೆ ಒಳಗಡೆ ಕೈ ಹಾಕ್ದ.
ಗೆಳೆಯ, ಇಲ್ಲಂತೂ ದುಡ್ಡಿನ ಗಂಟೇ ಇಲ್ಲ.
ಏನೋ, ಎಲ್ಲಿ ನಾನು ನೋಡ್ತೀನಿ?
ಮತ್ತೆ ಈಗ ಸುರೇಶ್ ಮರದ ಪೊಟ್ರೆ ಒಳಗಡೆ ಕೈ ಹಾಕ್ದ.
ಇಲ್ಲಿಲ್ಲ ಅದು. ನನಗನ್ಸುತ್ತೆ ನೀನೇ ನನ್ನ ದುಡ್ಡನ್ನು ಕದ್ದಿದ್ಯಾ ಅಂತ.
ಇಲ್ಲ ಇಲ್ಲ ಗೆಳೆಯ, ನಾನು ಯಾವ ದುಡ್ಡನ್ನು ಕದ್ದಿಲ್ಲ.
ನೀನು ಕಳ್ತನ ಮಾಡಿದ್ಯಾ ಇಲ್ವಾ? ಇದ್ರ ತೀರ್ಮಾನನ ಈಗ ಪಂಚಾಯ್ತಿನೇ ಮಾಡಬೇಕು. ಹಾಂ,
ರಮೇಶ್ ಮತ್ತೆ ಸುರೇಶ್ ಪಂಚಾಯ್ತಿ ಕಟ್ಟೆಗೆ ತಲುಪಿದ್ರು.
ಒಂದು ತಿಂಗಳು ಮುಂಚೆ ಯಾವಾಗ ನಾವು ಪಟ್ಟಣದಿಂದ ಹಿಂತಿರುಗಿದ್ವೋ ಆಗ ನಾವು ನಮ್ಮ ಅರ್ಧ ದುಡ್ಡನ್ನ ಒಂದು ಮರದಲ್ಲಿ ಬಚ್ಚಿಟ್ಟಿದ್ವಿ. ಆದರೆ ಈಗ ಅಲ್ಲಿ ಹೋಗಿ ನೋಡಿದ್ರೆ ಅದು ಅಲ್ಲಿ ಇರಲೇ ಇಲ್ಲ. ಈ ವಿಷಯ ಬರೀ ನನಗೆ ಮತ್ತೆ ರಮೇಶ್ಗೆ ಮಾತ್ರ ಗೊತ್ತಿತ್ತು. ಮತ್ತೆ ನನಗನ್ನಿಸ್ತಿದೆ ಇವನೇ ಅದನ್ನ ಕದ್ದಿದ್ದಾನೆ ಅಂತ.
ಇಲ್ಲ ಪಟೇಲ್ರೇ, ನಾನು ಯಾವ ಕಳ್ತನನೂ ಮಾಡಿಲ್ಲ. ನನಗನ್ಸುತ್ತೆ ಇವನೇ ಕದ್ದಿರ್ಬೇಕು.
ಹ್ಮ್, ಇದಂತೂ ಗಂಭೀರ ಸಮಸ್ಯೆನೇ ಹೌದು. ಇದನ್ನ ಹೇಗೆ ಪರಿಹರಿಸೋದು?
ನನ್ನ ಹತ್ರ ಒಂದು ಸಾಕ್ಷಿ ಕೂಡ ಇದೆ.
ಸಾಕ್ಷಿನ? ಯಾರು?
ಸ್ವತಃ ಆ ಮರದಲ್ಲೇ ವಾಸ ಮಾಡುವಂತಹ ದೇವಿ. ಯಾವ ಮರದಲ್ಲಿ ನಾವು ದುಡ್ಡಿನ ಗಂಟು ಇಟ್ಟಿದ್ವೋ ಆ ಮರದಲ್ಲೇ ಒಂದು ದೇವಿ ವಾಸ ಮಾಡ್ತಿದ್ದಾಳೆ. ನಾವು ಅವಳತ್ರನೇ ಹೋಗಿ ಕೇಳೋಣ.
ಸರಿ, ಬನ್ನಿ. ಎಲ್ಲರೂ ಮರದ ಹತ್ರ ಬಂದ್ರು.
ಹೇ ದೇವಿ, ಈಗ ನೀವೇ ಹೇಳಬೇಕು, ನಿಮ್ಮ ಮರದಲ್ಲಿ ನಾವಿಟ್ಟಿದ್ದ ದುಡ್ಡಿನ ಗಂಟನ್ನ ಯಾರು ಕದ್ದಿದ್ದಾರೆ ಅಂತ.
ಸ್ವಲ್ಪ ದಿನದ ಹಿಂದೆ ಆ ರಮೇಶ ಅರ್ಧ ರಾತ್ರಿಲಿ ಬಂದು ಆ ದುಡ್ಡಿರೋ ಚೀಲನ ತಗೊಂಡ್ ಹೋದ.
ಏನು, ನೀನು ಸುಳ್ಳು ಹೇಳ್ತಾ ಇದ್ದೀಯಾ? ಈಗ್ಲೇ ನಿನಗೆ ಬುದ್ಧಿ ಕಲಿಸ್ತೀನಿ ನಾನು.
ರಮೇಶ್ ಬೆಂಕಿಯನ್ನ ತಗೊಂಡು ಆ ಮರಕ್ಕೆ ಬೆಂಕಿ ಹಚ್ಚೇ ಬಿಟ್ಟ.
ಹ್ಮ್. ಅಯ್ಯೋ, ಕಾಪಾಡಿ ನನ್ನ! ಅಯ್ಯೋ, ಬೆಂಕಿ, ಬೆಂಕಿ, ಕಾಪಾಡಿ! ಅಯ್ಯೋ, ಕಾಪಾಡಿ, ಕಾಪಾಡಿ!
ಅಲ್ಲಿ ನಿಂತಿದ್ದಂತಹ ಜನರು ವಿಮಲಾನ ಮರದಿಂದ ಹೊರಗಡೆ ತಂದು ಆಕೆಯ ಜೀವವನ್ನ ಉಳಿಸಿದ್ರು. ನೀನೇನಾ ಮರದಲ್ಲಿ ವಾಸ ಮಾಡುವಂತಹ ದೇವಿ?
ನೀನು ನನಗೆ ಈ ರೀತಿ ಮೋಸ ಮಾಡಬಾರ್ದಿತ್ತು ಗೆಳೆಯ.
ಹಾಗಂತ ಹೇಳಿ ರಮೇಶ್ ಅಲ್ಲಿಂದ ಹೊರಟೋದ. ಮತ್ತೆ ಸುರೇಶ್ ಮತ್ತೆ ವಿಮಲಾ ಇಬ್ರು ಅಳ್ತಾ ಇದ್ರು.